ನಮಸ್ಕಾರ ಹೋಳಿ ಹಬ್ಬ ಬಂದಿದೆ ಎಲ್ಲರಿಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೋಳಿ ಪೂರ್ಣಿಮಾ ಅಥವಾ ಹೋಲಿಕಾ ಪೂರ್ಣಿಮಾ ಇದು ತುಂಬ ಪ್ರಸಿದ್ಧವಾದ ಬಹಳ ಬಹಳ ಪ್ರಾಚೀನವಾದಂಥ ಒಂದು ಹಬ್ಬ ಬಹುಶಃ ವೇದಕಾಲದಿಂದಲೂ ಪ್ರಚಲಿತವಿರುವಂಥ ಹಬ್ಬ ನಮ್ಮ ಭಾರತ ಭೂಮಿಯಲ್ಲಿ ಹುಣ್ಣಿಮೆಗಳಿಗೆ ತುಂಬ ವೈಶಿಷ್ಟ್ಯ ಉಂಟು ಆ ಹುಣ್ಣಿಮೆಗಳು ಅಮಾವಾಸ್ಯೆಗಳು ಇವುಗಳನ್ನ ಪರ್ವತಿಥಿಗಳು ಅಂತ ಹೇಳ್ತಾರೆ ದರ್ಶಪೂರ್ಣ ಮಾಸ ಯಾಗಗಳನ್ನ ಪ್ರತಿ ತಿಂಗಳು ಮಾಡುವಂತಹ ಪದ್ಧತಿ ನಮ್ಮಲ್ಲಿ ಇತ್ತು ಈಗಲೂ ಒಂದಷ್ಟಿವೆ ಒಟ್ನಲ್ಲಿ ಈ ಹುಣ್ಣಿಮೆಗಳಲ್ಲಿ ಒಂದೊಂದು ಹುಣ್ಣಿಮೆಗೆ ಒಂದೊಂದು ವಿಶೇಷ ಈ ಫಾಲ್ಗುಣ ಮಾಸದ ಹುಣ್ಣಿಮೆ ವರ್ಷದ ಅಂತ್ಯದಲ್ಲಿ ಬರುವಂತಹ ಹುಣ್ಣಿಮೆ ಇದನ್ನ ಹೋಲಿ ಹುಣ್ಣಿಮೆ ಅಥವಾ ಹೋಲಕ ಹುಣ್ಣಿಮೆ ಅಂತ ಹೇಳ್ತಾರೆ ಇದಕ್ಕೆ ಹಲವಾರು ಕಥೆಗಳಿವೆ ಬಹಳ ಪ್ರಸಿದ್ಧವಾದ ಕಥೆ ಅಂದ್ರೆ ಹೋಲಕೆ ಅಥವಾ ಹೋಲಿಕೆಯ ಕಥೆ ಈ ಹಿರಣ್ಯ ಕಶಿಪು ಅಂತ ಅವನ ತಂಗಿ ಅಥವಾ ಅವನ ಒಂದು ದುಷ್ಟ ಅನುಚರರ ಪೈಕಿ ಒಬ್ಬಳು ಹೋಲಿಕಾ ಅಂತ ಹೇಳಿ ಅವಳಿಗೆ ಕೆಲವಾರು ಸಿದ್ಧಿಗಳಿತ್ವಂತೆ ಅವಳು ತಪಸ್ಸನ್ನು ಮಾಡ್ತಾಳೆ ಬ್ರಹ್ಮನಿಂದ ವರವನ್ನು ಪಡಿತಾಳೆ ಏನಂದರೆ ಬೆಂಕಿಯಲ್ಲಿ ನಾನು ಸುಟ್ಟು ಹೋಗಬಾರ್ದು ಅಂತ ಆಗಲಿ ಅಂತ ವರವನ್ನು ಕೊಡ್ತಾನೆ ಆದರೆ ಬ್ರಹ್ಮ ಹೇಳ್ತಾನೆ ನೀನು ಈ ವರವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ನಾನು ನೋಡೋಷ್ಟು ನೋಡ್ತೀನಿ ಆಮೇಲೆ ಇದು ನಿನಗೆ ವಾಪಸ್ಸು ನಿನಗೆ ಬಂದು ಹೊಡೆಯುತ್ತೆ ಅಂತ ಅವಳು ದುಷ್ಟಳಾದ್ರಿಂದ ಅದನ್ನು ಮೆತ್ತಗೆ ದುರ್ಬಳಕೆ ಮಾಡೋದಕ್ಕೆ ಶುರು ಮಾಡ್ತಾಳೆ ಶಿಶು ಹತ್ಯೆ ಮಾಡೋದಕ್ಕೆ ಅಮಾಯಕರನ್ನು ಹಿಂಸಿಸೋದಕ್ಕೆ ಅವರನ್ನು ಹಿಡ್ಕೊಳ್ಳೋದು ತಾನು ಬೆಂಕಿ ಹಾಕ್ಕೊಳೋದು ಅವಳು ಸುಡೋಲ್ಲ ಅವರು ಸುಡ್ತಾರೆ ಹೀಗೆ ಮಾಡ್ತಿರ್ತಾಳೆ ಪ್ರಹ್ಲಾದನ ಮೇಲೆ ಹಿರಣ್ಯ ಕಶುಪುವಿಗೆ ತುಂಬ ರೇಗಿದಾಗ ಅವನು ಹರಿಭಕ್ತ ಅಂತ ಹೇಳಿ ಅವನನ್ನು ಸಾಯಿಸೋದಕ್ಕಾಗಿ ಹೋಲಕೆಯ ಕೈಯಲ್ಲಿ ಕೊಡ್ತಾನೆ ಹೋಲಕೆ ಅದೇ ರೀತಿ ತನಗೆ ತಾನು ಬೆಂಕಿ ಹಾಕ್ಕೊಂಡು ಪ್ರಹ್ಲಾದನನ್ನು ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಾಳೆ ಆದರೆ ಅಷ್ಟೊತ್ತಿಗೆ ಅವಳ ದುಷ್ಟ ಪಾಪದ ಕೊಡ ತುಂಬಿತ್ತು ಹಾಗಾಗಿ ಅವಳ ವರ ಅವಳ ಮೇಲೆ ವಾಪಸ್ ಹೊಡೀತು ಭೂಮರಂಗ್ ಅಂತ ಹೇಳ್ತಲ್ಲ ವಾಪಸ್ ಅವಳಿಗೆ ಹೊಡೆದು ಅವಳು ಸುಟ್ಟು ಹೋಗ್ತಾಳೆ ಹಾಗೆ ಅವಳು ಸುಟ್ಟಾಗ ಅವಳು ರಾಸಾಯನಿಕ ಮೈನವಳಾದ್ರಿಂದ ಅವಳ ಮೈಯಿಂದ ಬಗೆ ಬಗೆಯ ಬಣ್ಣ ಬಣ್ಣದ ಅಗ್ನಿಯ ಫೋಟೋಗಳೆಲ್ಲ ಬಂದುವಂತೆ ಆಮೇಲೆ ಆ ಭಸ್ಮ ಏನಿತ್ತು ಅದು ಕೂಡ ತುಂಬ ವರ್ಣರಂಜಿತವಾಗಿತ್ತಂತೆ ಆಗ ಊರ ಜನರೆಲ್ಲ ಆ ಭಸ್ಮವನ್ನು ಎತ್ತಿ ಹೇಗೆ ಏರ್ಚಾಡಿ ಖುಷಿ ಪಟ್ಟರಂತೆ ಅದು ಬಣ್ಣ ಬಣ್ಣವಾಗಿ ಮಿನಿಗ್ತಾ ಇತ್ತಂತೆ ಅದರ ನೆನಪಿನಲ್ಲಿ ಬಣ್ಣಗಳನ್ನು ಪರಸ್ಪರ ಮೈ ಮೇಲೆ ಹಾಕಿ ಅಥವಾ ಬಣ್ಣದ ನೀರುಗಳನ್ನು ಪಿಚಕಾರಿಗಳ ಮೂಲಕ ಒಬ್ಬರ ಮೇಲೆ ಒಬ್ಬರು ಹಾಕೊಂಡು ಕುಣದಾಡುವ ಸಂತೋಷ ಒಂದು ಹಬ್ಬವೇ ಹೋಲಕ ಹಬ್ಬವಾಗಿದೆ ಇದನ್ನ ಕಾಮನ ಪೂರ್ಣಿಮೆ ಕಾಮಪೂರ್ಣಿಮಾ ಅಂತಲೂ ಕೂಡ ಮನ್ಮಥ ಪೂರ್ಣಿಮಾ ಅಂತಲೂ ಕೂಡ ಕರೀತಾರೆ ಕಾಮ ಮನ್ಮಥ ಅವನು ನಾರಾಯಣ ಸ್ವರೂಪಿ ನಮ್ಮೆಲ್ಲರಲ್ಲಿ ಸ್ನೇಹ ಪ್ರೇಮ ಆಸಕ್ತಿ ಮೋಹಗಳನ್ನು ಹುಟ್ಟಿಸುವಂಥವನು ಅವನೇ ಆ ಮೋಹವು ಕಾಮದ ಅತಿರೇಕಕ್ಕೆ ತಿರುಗಿ ನಮ್ಮ ಜೀವನವನ್ನು ಹಾಳು ಮಾಡದೆ ಅದು ಸಭ್ಯ ಸುಂದರ ಚೌಕಟ್ಟಿನಲ್ಲಿ ಉಳಿದು ನಮ್ಮ ಜೀವನವನ್ನು ಬೆಳಗೋ ಹಾಗೆ ಮಾಡಬೇಕು ಈ ಸೃಷ್ಟಿಯಜ್ಞಕ್ಕೆ ಪೂರಕವಾಗಿರಬೇಕು ಅನ್ನೋದು ಶಾಸ್ತ್ರಗಳ ಒಂದು ನಿರ್ದೇಶ ನಮ್ಮ ಕಾಮನ್ ಸೆನ್ಸ್ ಕೂಡ ಅದನ್ನೇ ಹೇಳುತ್ತೆ ಹಾಗಾಗಿ ಈ ಕೆಟ್ಟ ಕಾಮನನ್ನು ಸುಟ್ಟು ಒಳ್ಳೆಯ ಕಾಮನನ್ನು ಪೂಜಿಸುವಂಥ ಒಂದು ವಿಶೇಷವಾದ ಆಚರಣೆಯನ್ನು ನಾವು ಮಾಡ್ತೀವಿ ನಮಗೆಲ್ಲ ಗೊತ್ತೇ ಇದೆ ಕರ್ನಾಟಕದ ಕಡೆ ಕೂಡ ಸಾಕಷ್ಟಿದೆ ಈಗೀಗ ಕಾಲೇ ಎಜುಕೇಷನ್ನು ಅರ್ಬನೈಸೇಷನ್ ಎಲ್ಲ ಹಾಗೆ ಅಮೆರಿಕದಲ್ಲಿ ಏನು ಅದು ಮಾತ್ರ ಮಾಡೋದು ಅನ್ನೋ ಹುಚ್ಚು ನಮಗೆ ಬಂದ್ಬಿಟ್ಟಿದೆ ನಾವೇನು ಮಾಡಬೇಕು ಮಾಡ್ತಾ ಇದ್ವಿ ಅನ್ನೋದು ಮರ್ತಿದ್ದೀವಿ ಆದರೆ ತುಂಬ ವರ್ಷಗಳ ಕಾಲ ಇದ್ದದ್ದು ಈಗಲೂ ಉಳ್ಕೊಂಡಿರೋದು ಯಾವುದಪ್ಪ ಅಂತಂದರೆ ಈ ಕೆಟ್ಟ ಮನೆಯಲ್ಲಿರುವಂಥ ಹರಿದೋಗಿರುವ ಕಿತ್ತೋಗಿರುವ ಹಳೆ ಕೆಟ್ಟ ಕಟ್ಟಿಗೆಗಳು ಬಟ್ಟೆಗಳು ಬೇಡದ ವಸ್ತುಗಳನ್ನೆಲ್ಲ ತಂದು ಒಂದು ಪುರುಷನ ಆಕಾರದಲ್ಲಿ ಬೇರಿಸ್ಬಿಡ್ತಾರೆ ಅದೇ ಕೊಳಕು ಕಾಮ ಅದೇ ಕೆಟ್ಟ ಕಾಮ ದುಷ್ಟ ಕಾಮ ಕಾಮಣ್ಣ ಮೇಲೆ ಬೆಂಕಿ ಹಾಕಿ ಸುಟ್ಟುಬಿಟ್ಟು ಮಕ್ಕಳೆಲ್ಲ ಹುಡುಗರೆಲ್ಲ ಅದರ ಸುತ್ತು ಓಡ್ತಾರೆ ಕಾಮಣ್ಣ ಮಕ್ಕಳು ಅಂತ ಹೇಳಿ ಅದಕ್ಕೆಲ್ಲ ಕೆಲವು ಹಾಡುಗಳು ಕೂಡ ಇವೆ ಆ ಹಾಡುಗಳೇನು ತುಂಬ ಇದಾಗಿರಲ್ಲ ಅಂದ್ರೆ ಆ ಕಾಮನಿಗೆ ಅಂಥದ್ದೇ ಒಂದು ಆರಾಧನೆ ಆಗ್ಬೇಕು ಅವನಿಗೆ ಅದೇ ಭಾಷೆ ಅಂತ ಹೇಳಿ ಸುತ್ತು ಬಂದು ಅದನ್ನ ಸುಟ್ಟು ಹಾಕ್ತಾರೆ ಕೆಟ್ಟ ಕಾಮವನ್ನು ಸುಡ್ತಿದೀವಿ ಅನ್ನೋದು ಅಲ್ಲಿ ಸಂದೇಶ ಆಮೇಲೆ ಮನೆಗೆ ಹೋಗಿ ಸ್ನಾನ ಮಾಡಿ ಮನ್ಮಥ ರೂಪಿ ನಾರಾಯಣನನ್ನ ಪೂಜೆ ಮಾಡ್ತೀವಿ ಅವನು ಧರ್ಮ ಪರವಾದಂತ ಒಬ್ಬ ಕಾಮನಾಗಿದ್ದಾನೆ ಧರ್ಮ ವಿರುದ್ಧ ಭೂತೇಶು ಕಾಮೋಸ್ಮಿ ಭರತರ್ಷಭ ಶ್ರೀಕೃಷ್ಣ ಹೇಳ್ತಾರೆ ಧರ್ಮಕ್ಕೆ ವಿರೋಧವಲ್ಲದ ಕಾಮ ನಾನೇ ಹಾಕಿದ್ದೇನೆ ಅಂತ ಹೀಗೆ ಶುದ್ಧವಾದ ಕಾಮವನ್ನು ಆರಾಧಿಸೋದ್ರ ಮೂಲಕ ನಮ್ಮ ದಾಂಪತ್ಯವು ನಮ್ಮ ಪರಸ್ಪರರ ಸ್ನೇಹವು ನಮ್ಮ ಪರಿ ಪಾರಿವಾರಿಕ ಜೀವನವು ನಮ್ಮ ಸುಖ ಸಂತೋಷಗಳು ಚೆನ್ನಾಗಿರುತ್ತವೆ ಆದರೆ ಕೆಟ್ಟ ಕಾಮ ಯಾವುದಿದೆ ಅದು ಭೋಗ ಅದು ಅಶ್ಲೀಲತೆ ಕಪಟತೆ ಮತ್ತು ಅನೈತಿಕವಾದ ಸಂಬಂಧಗಳಿಗೆ ನಮ್ಮನ್ನು ಒಯ್ದು ನಮ್ಮ ಪರಿವಾರವನ್ನು ಮನಸ್ಸನ್ನು ದೇಹ ಆರೋಗ್ಯ ನಮ್ಮ ಒಂದು ಇಮೇಜ್ ಎಲ್ಲವನ್ನು ಹಾಳು ಮಾಡುತ್ತೆ ಹಾಗಾಗಿ ಕೆಟ್ಟ ಕಾಮನನ್ನು ಸುಟ್ಟು ಒಳ್ಳೆಯ ಕಾಮನನ್ನು ಆರಾಧಿಸುವಂತ ಬಹಳ ಉತ್ತಮವಾದ ಸಂದೇಶವನ್ನ ನಾವು ಈ ಹೋಳಿ ಹುಣ್ಣಿಮೆಯ ದಿನ ಪಾಲಿಸ್ತೀವಿ ವಿಶೇಷವಾಗಿ ಬಣ್ಣಗಳನ್ನ ಹೆಚ್ಚಿಕೊಳ್ತೀವಿ ಈ ಹೋಳಿ ಹುಣ್ಣಿಮೆಯ ದಿನ ಇದು ಎಲ್ಲ ನಾರ್ತ್ ಇಂಡಿಯನ್ಸ್ ಮಾಡದಪ್ಪ ನಮ್ಮಲ್ಲೆಲ್ಲಾ ಇಲ್ಲ ಅಂತ ಖಂಡಿತ ತಿಳ್ಕೊಳ್ಬೇಡಿ ಇದು ಪ್ಯಾನ್ ಇಂಡಿಯಾ ಸರ್ವತ್ರ ಇದ್ದದ್ದು ಆದ್ರೆ ಎಲ್ಲೆಲ್ಲಿ ದುಷ್ಟ ಈ ರಾಜಂದ್ರು ಮತಾಂಧ್ರು ಆಚೆಯಿಂದ ಅರಬ್ಬು ಅಲ್ಲಿ ಇಲ್ಲಿಂದ ಬಂದ್ರಲ್ಲ ಅಂಥವ್ರು ಎಲ್ಲೆಲ್ಲ ಆಡಿದ್ರು ಅಲ್ಲೆಲ್ಲ ಅವರನ್ನ ನಿರ್ಬಂಧಿಸ್ತಾ ಬಂದರು ಬೀದಿ ಬೀದಿಗಳಲ್ಲಿ ಸ್ತ್ರೀ ಪುರುಷರು ಸೇರಿ ಅಪಾರವಾದ ಸಂಖ್ಯೆಯಲ್ಲಿ ನೆರೆದು ಒಬ್ಬರ ಒಬ್ಬರು ಬಣ್ಣ ಎರಚ್ಕೊಂಡು ಹಾಡ್ತಾ ಕುಣಿತಾ ಸಂತೋಷ ಪಡುವಂಥ ಆ ಮೋಜನ್ನು ಅವ್ರಿಗೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ ಯಾಕೆಂದರೆ ಅವ್ರ ಮಕ್ಕಳನ್ನ ಹೆಣ್ಮಕ್ಳನ್ನ ಕಾಮ ಪಶುಗಳಂತೆ ಸನಾನಗಳಲ್ಲಿ ಕೂಡ ಹಾಕುವಂಥ ಜನ ಅಲ್ವೇ ಹಾಗಾಗಿ ಇದನ್ನೆಲ್ಲ ನಿರ್ಬಂಧಿಸ್ತಾ ಬಂದರು ನಮ್ಮ ದಕ್ಷಿಣ ಭಾರತದಲ್ಲೂ ಸುಮಾರು ಕಾಲ ಅಲ್ಲಾವುದ್ದೀನ್ ಖಿಲ್ಜಿ ಕಡೆ ಅವರು ಈ ಕಡೆ ಟಿಪ್ಪು ಸುಲ್ತಾನ್ ಕಡೆಯವರೆಲ್ಲ ಇದ್ದದ್ರಿಂದ ಇಲ್ಲಿ ಇದಕ್ಕೆಲ್ಲ ನಿರ್ಬಂಧಗಳು ತಗ್ಲಿ ಆ ಓಕಳಿ ಆಡುವಂತ ಬಾಹ್ಯದಲ್ಲಿ ಮಾಡುವಂತಹ ಈ ಆಚರಣೆಗಳಿಗೆ ಸಾಕಷ್ಟು ಒಂದು ಹಿನ್ನಡೆ ಉಂಟಾಯಿತು ಅಷ್ಟೇ ಹೊರತು ಎಂದಿನ ಕಾಲದಿಂದಲೂ ನಮ್ಮಲ್ಲಿ ಓಕಳಿ ಅನ್ನೋದು ಇದ್ದೇ ಇತ್ತು ನೀವು ವಿಜಯನಗರ ಸಾಮ್ರಾಜ್ಯ ಅಥವಾ ಚೋಳರ ಹೊಯ್ಸಳರ ದೇವಸ್ಥಾನಗಳಿಗೆ ಹೋದರೆ ಕೆಲವು ಕಡೆ ನೀವು ಈ ಓಕಳಿ ಆಟದ ಚಿತ್ರಣಗಳನ್ನು ಶಿಲ್ಪಗಳಲ್ಲಿ ನೋಡಬಹುದು ಭಿತ್ತಿ ಚಿತ್ರಗಳಲ್ಲಿ ನೋಡಬಹುದು ಹಾಗೆ ನೀವು ಓಕಳಿ ಹೊಂಡಗಳನ್ನು ಕೂಡ ನೋಡಬಹುದು ವಿಶೇಷವಾಗಿ ಹಂಪೆನಲ್ಲಿ ನಮಗೆ ಕಾಣತ್ವೆ ಅಂದ್ರೆ ಎಲ್ಲರೂ ಓಕಳಿ ಆಡ್ತಾ ಇದ್ರು ಅಂತ ಗೊತ್ತಾಗುತ್ತೆ ಜಲಕ್ರೀಡೆಗಾಗಿ ಓಕಳಿಗಾಗಿಯೇ ವಿಶೇಷವಾದ ರಾಣಿ ಮೆಹಲ್ ಅನ್ನೆಲ್ಲ ಕಟ್ಟಿರುವಂತದ್ದು ಕೂಡ ನಾವು ನೋಡ್ತೀವಿ ಹಂಪೆನಲ್ಲಿ ಹಾಗಾಗಿ ಎಲ್ಲ ಸಂತೋಷ ಪಡ್ತಾ ಇದ್ರು ಆ ಸಂತೋಷ ವಾಪಸ್ ಬರಬೇಕು ನಾವು ಅದನ್ನ ಆಸ್ವಾದಿಸ್ಬೇಕು ಆದರೆ ಶುದ್ಧವಾದಂತಹ ಕಣ್ಣಿಗೆ ತ್ವಚೆಗೆ ಏನು ತೊಂದರೆ ಆಗದೆ ಇರುವಂತಹ ಒಳ್ಳೆಯ ಗುಣಮಟ್ಟದ ಬಣ್ಣಗಳನ್ನ ತರಕಾರಿಗಳ ಸಿಪ್ಪೆಗಳಿಂದ ಹೂಗಳ ಪರಾಗಗಳಿಂದ ಅದನ್ನೆಲ್ಲ ಒಣಗಿಸ್ಬಿಟ್ಟು ಅದನ್ನ ಪುಡಿ ಮಾಡಿ ಅವುಗಳನ್ನು ಎಚ್ಚಾಡ್ಕೊಂಡು ಸಂತೋಷ ಪಡ್ತಾ ಇದ್ರು ಈಗ ನಾವೆಲ್ಲಾನು ರೆಡಿಮೇಡ್ ಕೊಂಡ್ಕೊಂಬರೋದ್ರಿಂದ ಆ ಕೊಂಡ್ಕೊಂಬರೋ ನಮ್ಗೆ ಟೋಪಿ ಹಾಕೋ ಸಾಧ್ಯತೆ ಇರುತ್ತೆ ಆದಷ್ಟು ನಾವು ರಾಸಾಯನಿಕವಲ್ಲದಂತಹ ಶುದ್ಧವಾದ ಈ ಆರ್ಗ್ಯಾನಿಕ್ ಮೆಟೀರಿಯಲ್ ಏನಿದೆ ಅದರ ಒಂದು ಬಣ್ಣಗಳನ್ನ ಬಳಸೋಣ ಆಗ ಮಕ್ಕಳಿಗೆ ತೊಂದರೆ ಆಗೋಲ್ಲ ನಮಗೂ ತೊಂದರೆ ಆಗೋದಿಲ್ಲ ಆದರೆ ಸಂತೋಷಕ್ಕೆ ತಡೆ ಮಾಡಬೇಡಿ ನಿಮ್ಮ ಮಕ್ಕಳಿಗೆ ತಡೆ ಮಾಡಬೇಡಿ ಎಷ್ಟೋ ಜನ ಶಾಲೆಗಳಲ್ಲೂ ಕೂಡ ಆ ಟೀಚರ್ಸು ಪೋಷಕರು ಆನ್ ಡೋಂಟ್ ಪ್ಲೇ ಓಲಿ ಡೋಂಟ್ ಬರ್ಸ್ ಕ್ಲಾಕರ್ಸ್ ಅಂತ ಯಾತಕ್ಕೂ ಉಪದೇಶ ಮಾಡಬೇಕು ಇದು ಸಾವಿರಾರು ವರ್ಷಗಳ ಹಬ್ಬ ಶ್ರೀಕೃಷ್ಣ ಪರಮಾತ್ಮ ಗೋಪಿಯರೊಂದಿಗೆ ಒಕ್ಕಳಿ ಆಡಿದ್ದು ನಮ್ಗೆ ಗೊತ್ತಾಗುತ್ತೆ ನೀವು ಅಯೋಧ್ಯೆಗೆ ಹೋದರೆ ಅಲ್ಲೊಂದು ಕಡೆ ಒಂದು ದೇವಸ್ಥಾನ ತೋರಿಸ್ತಾರೆ ಸೀತಾಮಾತೆ ಆಗಿ ಬಂದಲಲ್ಲ ಮೊದಲು ಅಯೋಧ್ಯೆಗೆ ಅಲ್ಲಿ ಅವಳು ರಾಮನೊಂದಿಗೆ ತನ್ನ ತಂಗಿ ೊಂದಿಗೆ ಎಲ್ಲರೊಂದಿಗೆ ಮೊಟ್ಟ ಮೊದಲು ಹೋಲಿ ಆಡದಂತಹ ಜಾಗ ರಂಗಮಹಲ್ ಅಂತ ಹೇಳ್ತಾರೆ ಅಂದ್ರೆ ಇದೆಲ್ಲ ಸ್ಥಳ ಪುರಾಣಗಳು ಏನನ್ನು ಹೇಳ್ತಾ ಇವೆ ಸಾಕ್ಷಾತ್ ರಾಮ ಕೃಷ್ಣ ಎಲ್ಲರೂ ಕೂಡ ಹಬ್ಬಗಳನ್ನು ಆಚರಿಸಿದ್ದಾರೆ ಅಂತ ಹಾಗಾಗಿ ನಾವೇನೋ ಇಲ್ಲದ ಒಂದು ಅಹಂಕಾರವನ್ನು ಇಟ್ಕೊಂಡು ನಾವು ಯಾರೋ ಪಾಶ್ಚಾತ್ಯರ ತರ ಆಗೋ ಅಗತ್ಯ ಇಲ್ಲ ನಮ್ಮದೇ ಆದಂತಹ ಈ ಸುಂದರವಾದಂಥ ಹಬ್ಬದಲ್ಲಿ ನಮ್ಮ ಮಕ್ಕಳು ತೊಡಗಲಿ ಸಂತೋಷ ಪಡಲಿ ಸೇಫ್ಟಿಗಾಗಿ ಏನೇನು ಎಚ್ಚರಿಕೆ ತೆಗೆದುಕೋಬೇಕು ಅದನ್ನು ತೆಗೆದುಕೊಳ್ಳೋಣ ಸ್ವಲ್ಪ ಬೆಚ್ಚ ನೀರಲ್ಲಿ ಹಿತವಾದಂತಹ ಒಂದು ಆರ್ಗ್ಯಾನಿಕ್ ಕುಂಕುಮ ಹಳದಿ ಎಲ್ಲ ಸಿಕ್ಕತ್ತಲ್ಲ ಅಂತ ಬೆರೆಸಿ ಮಕ್ಕಳಿಗೆ ಆಟ ಬಿಡಿ ನೀವು ಸೇರ್ಕೊಳ್ಳಿ ಸಂತೋಷ ಪಡಿ ಏನೂ ಆಗೋದಿಲ್ಲ ಸಂತೋಷ ಉಂಟಾಗತ್ತೆ ಹಾಗಾಗಿ ಮಕ್ಕಳಿಗೆ ಇಂಥ ನಮ್ಮ ಈ ಸೆಲೆಬ್ರೇಷನ್ಸ್ ಬಗ್ಗೆ ವಿಮುಖತೆ ಬರೋ ಹಾಗೆ ಖಂಡಿತ ಮಾಡಬೇಡಿ ದಯವಿಟ್ಟು ಪೋಷಕರಾಗ್ಲಿ ಶಿಕ್ಷಕರಾಗ್ಲಿ ಈ ಸಂತೋಷದ ಅಂಶ ಇರಬೇಕು ಅಲ್ಲೆಲ್ಲೋ ಹೋಗಿ ಕುಡಿದು ಬಿಟ್ಟು ನ್ಯೂ ಇಯರ್ ಬ್ಯಾಶ್ ಅಂತ ಮೋರಿಯಲ್ ಬಿದ್ದು ಪೊಲೀಸ್ ಹತ್ರ ಒಡ್ಡಿಸ್ಕೊಂಡು ಮನೆಗೆ ಹೋಗ್ತಾರಲ್ಲ ಆ ಶ್ಲೀಲತೆಗಿಂತ ಇದು ತುಂಬಾ ಸಭ್ಯ ಸುಂದರವಾದದ್ದು ಹಾಗಾಗಿ ಹೋಳಿ ಹಬ್ಬವನ್ನು ಆಚರಿಸೋಣ ಜೊತೆಗೆ ಇದು ಕೆಟ್ಟ ಕಾಮನನ್ನು ಧ್ವಂಸ ಮಾಡಿ ಶುದ್ಧ ಕಾಮನನ್ನ ಜೀವನದಲ್ಲಿ ಆಹ್ವಾನಿಸುವಂಥ ಆಹ್ವಾನಿಸುವಂಥ ಒಂದು ಸುಂದರವಾದ ಹಬ್ಬ ಅಂತ ಮರೆಯದಿರೋಣ ಹಿರಿಯರು ಕಿರಿಯ ಎಲ್ಲರೂ ಕೂಡ ಹೋಳಿ ಆಡ್ಬೋದು ಹೋಲಿ ಆಡಬೇಕು ಆ ಪರಂಪರೆ ವಾಪಸ್ ಬರಬೇಕು ಅದು ಸಂತೋಷದಾಯಕವಾದದ್ದು ಉತ್ತರ ಭಾರತದಲ್ಲಿ ಇವತ್ತಿಗೂ ಆ ಜೋಶ್ ಸಾಕಷ್ಟು ಇದ್ದೇ ಇದೆ ನಮ್ಮಲ್ಲಿ ಸ್ವಲ್ಪ ಕಡಿಮೆ ಆಗಿದ್ದಿರ್ಬೋದು ಕಾರಣಾಂತರಗಳಿಂದ ಹೇಳಿದ್ನಲ್ಲ ರಾಜಕೀಯ ಮತ್ತು ಸಾಮಾಜಿಕ ಒತ್ತಡಗಳಲ್ಲಿ ಕೆಲವು ಹಿಂದೆ ಆಗಿರ್ಬೋದು ಎಲ್ಲ ವಾಪಸ್ ತರೋಣ ಇಡೀ ಭಾರತವನ್ನು ಒಗ್ಗೂಡಿಸುವಂಥದ್ದೇ ಈ ಹಬ್ಬಗಳ ಉದ್ದೇಶವಾಗಿದೆ ನಾವೇ ಬೇರೆ ನಮಗ ಹಬ್ಬ ಇಲ್ಲ ನಾವೇ ಬೇರೆ ಥರ ಅಂತೆಲ್ಲ ಹೇಳಿಕೊಂಡು ಪ್ರತ್ಯೇಕತೆಯನ್ನು ಭಾವಿಸಬಾರ್ದು ನಾವೆಲ್ಲರೂ ಸೇರಿ ಅಕ್ಕ ಪ್ರಕಾರವಾಗಿ ಇಡೀ ಭಾರತದ ಮೂಲೆ ಮೂಲೆಗಳಲ್ಲಿ ಆಚರಿಸಬೇಕಾದಂತಹ ಪ್ಯಾನ್ ಇಂಡಿಯಾ ಫೆಸ್ಟಿವಲ್ಸ್ ಇಡೀ ಭಾರತ ವರ್ಷಕ್ಕೆ ಸಲ್ಲುವಂತಹ ಹಬ್ಬಗಳಲ್ಲಿ ಒಂದು ಹೋಳಿ ಹಬ್ಬ ಈ ಹೋಳಿ ಹುಣ್ಣಿಮೆಯ ದಿನ ನಾವು ಆ ಮನ್ಮಥ ನಾರಾಯಣನ ಸ್ಮರಣೆ ಮಾಡ್ತಾ ವಿಶೇಷವಾಗಿ ದಂಪತಿಗಳು ಇವತ್ತಾದರೂ ಕೂಡ ನಿಮಗೇನೇ ಕೆಲಸ ಆದರೂ ಬಿಟ್ಟು ನೀವು ನೀವು ಗಂಡ ಹೆಂಡತಿ ಜೊತೆಯಲ್ಲಿರಿ ನಗ್ತಾ ನಲಿತಾ ಜೊ ಸಹ ಭೋಜನ ಮಾಡ್ತಾ ಖುಷಿ ಪಡ್ತಾ ನಿಮ್ಮ ಬಂಧು ಮಿತ್ರರೊಂದಿಗೆ ಸಕ್ಕ ಸಖಿಯರೊಂದಿಗೆ ಸೇರಿ ಹೋಲಿ ಆಡಿ ಸಂತೋಷ ಪಡಿ ಸಹಭೋಜನ ಮಾಡಿ ಸಿಹಿ ತಿನ್ನಿ ನಿಮ್ಮ ಪರಿವಾರದೊಂದಿಗೆ ಕಾಲ ಕಳೀರಿ ನಿಮ್ಮ ತಂದೆ ತಾಯಿದೊಂದಿಗೆ ಕಾಲ ಕಳೀರಿ ದಾನ ಮಾಡಿ ಧರ್ಮ ಮಾಡಿ ಯಾರಿಗೆ ಅನುಕೂಲ ಇಲ್ವೋ ಅವ್ರಿಗೆ ನೀವೇ ಬಣ್ಣಗಳನ್ನು ಒದಗಿಸಿಕೊಡಿ ಹೀಗೆ ನಿಮ್ಮ ನಿಮ್ಮ ಸಮೂಹಗಳಲ್ಲಿ ನಿಮ್ಮ ಅಪಾರ್ಟ್ಮೆಂಟ್ಸಲ್ಲಿ ನಿಮ್ಮ ಬೀದಿಗಳಲ್ಲಿ ಜನರನ್ನು ಒಗ್ಗೂಡಿಸಿ ಹೋಲಿ ಆಡುವಂಥ ಒಂದು ಪರಿಸರವನ್ನು ನಿರ್ಮಾಣ ಮಾಡಿಕೊಡಿ ಇದೆಲ್ಲ ನ್ಯೂಸ್ ಇದೆಲ್ಲ ಸೆಲೆಬ್ರೇಷನ್ ಹಾಗಾಗಿ ಸರಿಯಾದ ಅರ್ಥದಲ್ಲಿ ಸನಾತನ ಧರ್ಮವನ್ನು ನೋಡೋದನ್ನು ನಾವು ಮರಿಬಾರ್ದು ಈ ಡಿಪ್ರೆಷನ್ ತಲೆನೋವು ಒಂಥರ ಸ್ಟ್ರೆಸ್ ಇದೆಲ್ಲ ಯಾತಕ ಆಗತ್ತೆ ಅಂದ್ರೆ ಈ ಶುದ್ಧ ಸಾತ್ವಿಕ ಸಂತೋಷದ ಅಂಶಗಳನ್ನ ನಾವು ಮರ್ತಿರೋದ್ರಿಂದ ಹಾಗೆ ನಾವು ಮರಿಬಾರ್ದು ಸದಾ ಲವಲವಿಕೆಯಿಂದ ಇರಬೇಕು ಅಂತ ಹೇಳಿಯೇ ಇಂತ ಸುಂದರ ಹಬ್ಬಗಳ ಪರಂಪರೆಯನ್ನು ನಮ್ಮ ಋಷಿಗಳು ನಿರ್ಮಿಸ್ತಾರೆ